ಗಂಟ ಬಡವರಿಗೆ ಭಾಗ್ಯ ಪಂಜಿಗೆ ತೊಟ್ಟಿಲ್ಲ, ಮಳಿ ಕೀಲ ಬೆಳಿ ಕೀಲ ಸರ್ವ ಸಾಹಿತ್ಯಗಳನ್ನು ತೆಗೆದುಕೊಂಡು ನಂದಿನ ಮುಂದೆ ಮಾಡಿ ತಂದಿನ ಹಿಂದೆ ಮಾಡಿ
ಹಾ ಹಾ. ಬೌಡಿಗಾಡ ಭೂತಾಳ ಸಿದ್ದನ ಕರ್ಕೊಂಡು ಎಲ್ಲಿಗೆ ಬಂದು ಇಳ್ಕೊಂಡೆಪ್ಪ?
ಮರ್ತ್ಯ ಲೋಕಕ್ಕ ಇಳಿದು ಶಿವಪುರ ಹಟ್ಟಿ ಒಳಗೆ ಶಿವನಿಗೆ ಮಾಯ ಮಾಡಿ ಮೂರೂರು ಸೀಮೆ ಕೂಡಿರ್ತಕ್ಕಂಥ ಮುಮ್ಮೆಟ್ಟೆ ಕೂಟದ ಮ್ಯಾಗ ಹಗ್ಗ ಕೋಲುಗಳಿಲ್ಲದೆ ಮುಳ್ಳಿನ ಹಾಸಿಗೆ ಕಲ್ಲಿನ ಗದ್ದಿಗೆಯನ್ನ ಮಾಡಿ ಆಸನವನ್ನ ಗೈದಿರ್ತಕ್ಕಂಥ
ಮಾಯ ಮಾಡಿ ಹೌದಪ್ಪ. ಹೌದು. ಯಾರಪ್ಪ ನನ್ನಪ್ಪ?
ಯಾವ ನನ್ನಪ್ಪ ಯೋಗಿನಾದ ಮೋಕ್ಷಿತ, ನಾಡುಗೌಡ ಮೋಕ್ಷಿತ, ಋಷಿಯ ಮೋಕ್ಷಿತ, ಸಾಧು ಮೋಕ್ಷಿತನ ಪಾದಕ್ಕೂ ಕೂಡ ಅನಂತ ಕೋಟಿ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸುತ್ತ ಅದೇ ರೀತಿಯಾಗಿ ಅಮೋಘ ಸಿದ್ಧ ನಾಲ್ಕು ಮಂದಿ ಹೊಟ್ಟೆಯಲ್ಲಿ ಹುಟ್ಟಿರ್ತಕ್ಕಂಥ ಮಕ್ಕಳಿದ್ರು ಸಹಿತ ಮೂರು ಮಂದಿ ಪುಣ್ಯದ ಮಕ್ಕಳು ಯಾರಪ್ಪ ಅಂತ ಕೇಳಿದ್ರ ಸುರಪುರ ನಾಡಿನೊಳಗ ಹನ್ನೆರಡು ಸಾವಿರ ಬ್ಯಾಡರ ದಂಡನ ರಕ್ತದ ಓಕುಳಿಯನ್ನು ಹರಿಸಿ ಮರಳಿ ಕಿರುಬಳ್ಳಿನಿಂದ ಜೀವದಾನವನ್ನು ಮಾಡಿರ್ತಕ್ಕಂಥ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸುತ್ತ ಅದೇ ರೀತಿಯಾಗಿ ಅಮೋಘ ಸಿದ್ಧನ ಇನ್ನೊಬ್ಬ ಮಗನಾಗಿರ್ತಕ್ಕಂಥ ಯಾವ ನನ್ನಪ್ಪ ತೇರವಾಡ ಮಂಗರಾಯನಿಗೂ ಕೂಡ ಅನಂತ ಕೋಟಿ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸುತ್ತ
ಹೌದಪ್ಪ ಹೌದು. ಸಲ್ಲಿಸಿಕೊಂಡು ಹೌದು. ಏನಾದ್ರಿಪ್ಪ? ಯಾರಪ್ಪ? ಹೌದಪ್ಪ ಹೌದು. ಸಲ್ಲಿಸಿಕೊಂಡು ಇವ್ರು ಯಾರಿ ಸರ? ಸಲ್ಲಿಸಿಕೊಂಡು
ಅಮೋಘ ಸಿದ್ಧನ ಹೊಟ್ಟೆಲೆ ಸಿದ್ಧ ದೇವೇಂದ್ರ ಬಿಳಿ ಸಿದ್ಧ ಆಚಾರ್ಯಗೌಡ ಸೋಮಣ್ಣ ಮುತ್ಯ ಕಡಿ ಹುಟ್ಟು ಕನುಮುತ್ಯ ಇವರಿಗೆ ಕೂಡ ನಮ್ಮ ಮೇಳಿನಲ್ಲಿ ಸಂದ ಸಂದಿಗೆ ಆಹ್ವಾನಿಸಿಕೊಂಡು
ಹೌದಪ್ಪ ಹೌದು. ಆಹ್ವಾನಿಸಿಕೊಂಡು
ಅದೇ ರೀತಿಯಾಗಿ ಈ ಹತ್ತು ಹುಡುಗರಲ್ಲಿರ್ತಕ್ಕಂಥ ಅಜ್ಞಾನದ ಕತ್ತಲನ್ನ ಹೊಡೆದೋಡಿಸಿ ಸುಜ್ಞಾನದ ದಾರಿಗೆ ತಂದಿರತಕ್ಕಂಥ ಯಾವ ಸೊಲ್ಲಾಪುರ ಜಿಲ್ಲೆಯ ದಕ್ಷಿಣ ಸೊಲ್ಲಾಪುರ ತಾಲೂಕಿನ ಸುಕ್ಷೇತ್ರ ಕುರುಗೋಟ ಗ್ರಾಮದಲ್ಲಿ ವಾಸಗೈದಿರ್ತಕ್ಕಂಥ ಈ ಮೇಲಿನ ಒಡೆ ಅನಿಸಿಕೊಂಡಿರ್ತಕ್ಕಂಥ ಯಾವ ನನ್ನಪ್ಪ ಯೋಗಿನಾದ ಅಮೋಕ್ಷಿತನ ಪಾದಕ್ಕೂ ಕೂಡ ಅನಂತ ಕೋಟಿ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಹೇಳುತ್ತಾ ಅದೇ ರೀತಿಯಾಗಿ ನನ್ನ ಜ್ಞಾನಕ್ಕೆ ಜ್ಯೋತಿಯಾಗಿ ಬೆಳಗಿರ್ತಕ್ಕಂಥ ಯಾವ ಇದೆ ಕಲ್ಯಾಣ ಕರ್ನಾಟಕ ಕಲಬುರಗಿ ಜಿಲ್ಲೆಯ
ಹೌದು. ಹೊಡೆದು ಓಡಿಸಿ ಯಾರಪ್ಪ? ತಾಲೂಕಿನ ಯಾರಪ್ಪ? ಹಾ ಹಾ. ಹೇಳುತ್ತಾ ಇವ್ರು ಯಾರು ಸರ? ಕಲಬುರಗಿ ಜಿಲ್ಲೆಯ
ಅಫಜಲ್ಪುರ ತಾಲೂಕಿನ ಸುಕ್ಷೇತ್ರ ಅಫಜಲ್.
ಪುರ ಪಟ್ಟಣದಲ್ಲಿ ವಾಸಗೈದಿರ್ತಕ್ಕಂಥ ಯಾವ ನನ್ನಪ್ಪ ನಾಡಗೌಡ ಅಮೋಘಸಿದ್ಧನ ಪಾದಕ್ಕೂ ಕೂಡ ಅನಂತ ಕೋಟಿ ಭಕ್ತಿಪೂರ್ವಕ ನಮಸ್ಕಾರಗಳನ್ನ ಸಲ್ಲಿಸುತ್ತಾ ಅದೇ ರೀತಿಯಾಗಿ ಇದೇ ಕಲ್ಯಾಣ ಕರ್ನಾಟಕ ಕಲಬುರಗಿ ಜಿಲ್ಲೆಯ ಅಫಜಲ್ಪುರ ತಾಲೂಕಿನ ಸುಕ್ಷೇತ್ರ ಪಂದ್ರವಾಡ ಗ್ರಾಮದಲ್ಲಿ ವಾಸಗೈದಿರ್ತಕ್ಕಂಥ ಇವತ್ತಿನ ಜಾತ್ರೆಗೆ ಕಾರಣೀಕರ್ತ ಅನಿಸಿಕೊಂಡಿರ್ತಕ್ಕಂಥ
ಯಾರಪ್ಪ? ಸಲ್ಲಿಸಿಕೊಂಡು ಹೌದಪ್ಪ. ಹೌದು. ಯಾರಪ್ಪ? ಯಾರು
ಯಾವ ನನ್ನಪ್ಪ ನಿಂಗರಾಯ ಮುತ್ತನ ಪವಿತ್ರ ಪಾದರ ಒಂದಕ್ಕೂ ಅನಂತ ಕೋಟಿ ಭಕ್ತಿಪೂರ್ವಕ ನಮಸ್ಕಾರಗಳನ್ನ ಸಲ್ಲಿಸುತ್ತಾ ಅದಕ್ಕೆ ಮಾಡೋಣ.
ಸಲ್ಲಿಸುತ್ತ ಏನ್ರಿ?
ಇವತ್ತ ಪಂದ್ರಾಡ ಗ್ರಾಮದಲ್ಲಿ ಒಂದು ನಿಂಗರಾಯ ಮುತ್ತನ ಜಾತ್ರಾ ನಿಮಿತ್ತದ ಸಲುವಾಗಿ
ಹೌದು. ಏನ್ ಮಾಡ್ಯಾರ?
ಎರಡು ಮೇಳಗಳನ್ನ ಕೂಡ್ಸ್ಯಾರ.
ಹೌದು, ಯಾವ್ಯಾವಪ್ಪ ಎರಡು ಮೇಳಗಳು?
ಅವು ಯಾವ್ಯಾವ ಅಂತಕ್ಕಂಥದ್ದು ಈಗಾಗಲೇ ಸರಿಜೋಡಿ ಕಲಾವಂತರು ಹೇಳಿದಾಗ್ಯದ.
ಆ ಯಾವ್ಯಾವ ಮೇಳ ಎಷ್ಟೊತ್ತಿಗೆ ಬಂದಾವು, ಏನೇನ್ ಊಟ ಮಾಡ್ಯಾವು, ಎಷ್ಟೊತ್ತಿಗೆ ಸಂದ್ ಹೊಡೆದಾವು ಅಂತ ಹೇಳ್ಯಾರ ಅವ್ರು.
ಯಾಕ ಅದಕ್ಕ ಹೊಳ್ಳಿ ಮೆಳ್ಳಿ ಹೇಳಲಾರ್ದೆ ಹೆಚ್ಚಿಗೆ ಮಾತುಗಳನ್ನ ಹೇಳಲಾರ್ದೇನೆ ನಿಂಗರಾಯ ಮುತ್ಯಪ್ಪ ಅಂತಂದ್ರಿ ಅಂತವಪ್ಪ ಅಂತ ಕೇಳಿದ್ರ ಈ ಶಾಪುರ ತಾಲೂಕು ಒಂದು ಗುಡ್ಡದೊಳಗ ನಿಂಗರಾಯ ಮುತ್ಯನ ಪಲ್ಲಕ್ಕಿ ಗಂಗಸ್ಥಳಕ್ಕೆ ತಂದು ಹೊಂಟಿರ್ತಮ್ಮ.
ಏನ್ ಮಾಡ್ಬೇಕತ್ತೀರಿ? ಎಂತಾವಪ್ಪ? ಹೌದು, ಹೊಳಿಗೆ ಹೌದು.
ಹೊಳಿಗೆ ಗುಡ್ಡದಿಂದ ಹೈಸ್ ಹೊಂಟಿರ್ ಕರೆ ಆ ಗುಡ್ಡದೊಳಗಿರ್ತಕ್ಕಂಥ ಶಿವ ಹುಲಿ ಬಂದು ಆ ಪಾಲಿಕೆಯನ್ನು ಹೊತ್ಕೊಂಡಿರುವ ನಿಂಗರಾಯ ಮುತ್ಯನ ಪಾಲಿಕೆ ಅವ್ರ ಮ್ಯಾಗ ಹಾರಿ ಹೊಂಟ್ರು ನನ್ನ ಆತ್ಮೀಯ ಬಂಧುಗಳೇ.
ಹಾ ಹಾ ಏನ್ ಮಾಡಿದು? ಹೌದು. ಹೌದು.
ಅವಾಗ ಆ ಪೂಜಾರಿ ಏನ್ ಮಾಡ್ದಪ್ಪ ಅಂತ ಕೇಳಿದ್ರ ನಿಂಗರಾಯ ಮುತ್ಯನ ನಾಮಸ್ಮರಣೆ ಮಾಡಿ ಪಲ್ಲಕ್ಕಿ ಒಳಗಿರ್ತಕ್ಕಂಥ ಭಂಡಾರ ಹುಲಿ ಸಿಂಹದ ಮ್ಯಾಗ ಹೊಡೆದ್ರ ಕುರಿ ನಮ್ಮನ್ನ ಬಂದು ಆ ತೆಗ್ಗಿಗೆ ಬಿಟ್ಟು ನಿಂಗರಾಯ ಮುತ್ಯನ ಪಾಲಿಕೆಗೆ.
ಏನ್ ಮಾಡಿದ್ರು? ಮಾಡಿ ಹಾ ಹಾ ಹೌದಪ್ಪ, ಹೌದು, ಕರೆಯದ ಮಾತಿದು.
ಯಾವ ಅದೇ ಭಕ್ತರು ಗುಡ್ಡದೊಳಗ ನೀರಿಲ್ಲ, ಪಾಲಿಕೆ ಹೊತ್ಕೊಂಡು ಹೊಂಟಾರ.
ಹೌದು. ಹೌದಾ? ಹೌದಾ?
ನೀರಡ್ಸ ಆದಂತ ಸಮಯದಲ್ಲಿ ನಿಂಗರಾಯ ಮುತ್ಯ ತನ್ನ ಕೈ ಒಳಗಿರ್ತಕ್ಕಂಥ ಬೆತ್ತ ಗುಡ್ಡದೊಳಗ ಹೊಡೆದ ನೀರು ತೆಗೆದ ಭಕ್ತರಿಗೆ ನೀರು ಕುಡಿಸ ನನ್ನ ಆತ್ಮೀಯ ಬಂಧುಗಳೇ.
ಏನಾಯ್ತು? ಹಾ ಹಾ ಬೆತ್ತ ಹೌದಪ್ಪ, ಹೌದು.
ಅಂತ ನಿಂಗರಾಯ ಮುತ್ತೆ ಇವತ್ತಿನ ದಿವಸ ಇಲ್ಲಿ ಬಂದು ವಾಸಗೈತನಪ್ಪ ಅಂತಂದ್ರ ಆ ಒಂದು ಈ ಊರು ಒಂದು ಈ ಊರಿನ ಪೂರ್ವ ಜನ್ಮದ ಪುಣ್ಯ ಅದ, ಹೌದಿಲ್ಲ?
ಹೌದು. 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 ಹೌದು.
ಅದಕ್ಕೆ ಹೆಚ್ಚಿಗೆ ಮಾತುಗಳನ್ನ ಆಡಾರ್ದೆ ಸರಿಜೋಡಿ ಕಲಾವಂತರಾಗಿರ್ತಕ್ಕಂಥವ್ರು ನಮ್ಮ ಪುಳ್ಳಿಕ್ ಮಾಸ್ತರ್ ಅವರು
ಹೌದಾ? ಹಾ ಹಾ ಏನ್ ಹೇಳ್ತಾರ ಮಾಸ್ತರ್ ಅವರು?
ಬಂದ ಕೂಡ್ಲೇನೆ ಹೇಳಿದ್ರ ಅವರು, ಈಗಾಗಲೇ ಊರಿಂದ ಮನಿ ಮಗಳು ಬಂದಾಳ, ನಾವೇನ್ ಇಲ್ಲೇ ಇದ್ದೀವಿ ಅನ್ನುವಂತ ಮಾತ ಆಡಿದ್ರು.
ಏನತ್ತ? ಹಾ ಹಾ ನಾವೇನ್ ಇಲ್ಲೇ ಇದ್ವಿ ಅಂತಂದಿಲ್ರಿ, ಅವ್ರ ನೆರಳಿ ಅವ್ರದಾರ ಈ ಕಡೆ.
ಹಾ, ನೆರಳಿ ಅಂದ್ರ ತಾಲೂಕ್ ಒಂದೇ ಅದಲ್ಲ.
ಹಾ ಹಾ ಹೌದು.
ಹ್ಯಾಂಗಪ್ಪ ಅಂತ ಕೇಳಿದ್ರ ಜಿಲ್ಲಾ ಅಂದ್ರ ತಂದಿದ್ದಂಗತ್ತ, ಜಿಲ್ಲಾ ಅಂದ್ರ ತಂದಿದ್ದಂಗತ್ತ, ತಾಲೂಕ್ ಅಂದ್ರ ತಾಯಿ ಇದ್ದಂಗತ್ತ, ಹಳ್ಳಿ ಅಂದ್ರ
ಹೆಂಗ್ರಿ? ಯಾನು? ಹೌದಾ? ಮತ್ತೆ ನಾವೇನ್ ಹುಚ್ಚ ಸುಳ್ಳು ಮಕ್ಳಿದ್ದಂಗನು?
ಹಂಗ ನಿನ್ ನೀ ನೀ ಹೇಳೋಣ ಒಂದು ಮಾತು ಹಿಂಗ ನೆನಪಿಗೆ ಬರ್ತದ.
ಏನಪ್ಪ?
ಲಕ್ಷ್ಯ ಹೇಳ್ರಿ, ಒಂದ್ ಒಂದ್ ನಾಲ್ಕೇ ಮಾತು ಹೇಳ್ತೀನಿ, ಹೆಚ್ಚಿಗೆ ಹೇಳೋದಿಲ್ಲ.
ಏ ನಾಕ್ ಯಾಕೆ ಇಪ್ಪತ್ ಮಾತ್ ಹೇಳ್ರಲ್ಲ.
ಅದಕ್ಕ ಈ ಬಂದ್ರಾಡ್ ಅಂತ ಊರೊಳಗ ಒಬ್ಬ ಹುಚ್ಚಿದ್ದ, ಹುಚ್ಚ ಮಲ್ಲಪ್ಪ.
ಹೌದು ನನ್ನಂತ ಹೌದು.
ಪ್ರತಿನಿತ್ಯ ಹೊತ್ತು ಮುಣುಗುತ್ತಂದ್ರ ಹನುಮಂಡ್ಯವ್ರ ಗುಡಿ ಒಳಗ ಕುಂದಿರ್ತಿದ್ದವ.
ಹೌದು. ಹೌದಪ್ಪ ಹೌದು.
ಕುಂದಿರ್ತಿದ್ದ, ಯಾರು ಕುಡ್ತಿರೋದು ತಿಂತಿದ್ದ.
ಹಾ.
ಯಥಾ ಪ್ರಕಾರ ಹನುಮಂತರ ಗುಡಿ ಮುಕ್ಕೋತಿದ್ದ. ಯಾರು?
ಯಾರು?
ಹುಚ್ಚ ಮಹಾದೇವ.
ಮಹಾದೇವ್.
ಆ, ಒಂದ್ ದಿವಸ ಏನಾಯ್ತಪ್ಪ ಅಂತ ಕೇಳಿದ್ರ, ಇದೇ ಊರಾಗ ಒಬ್ಬ ದೊಡ್ಡ ದೊಡ್ಡ ಹುಡುಗಿದ್ದ.
ಏನಪ್ಪ? ಹುಡುಗ.
ಪ್ರತಿನಿತ್ಯ ಆ ಮನಿ ಕಳ್ತನ ಮಾಡ್ತಿದ್ದ.
ಹೌದಪ್ಪ ಹೌದು.
ಪ್ರತಿನಿತ್ಯ ಮನಿ ಕಳ್ತನ ಒಬ್ಬನೇ ಮಾಡ್ತಿದ್ದ. ಅವ ವಿಚಾರ ಮಾಡ್ದ, ಎಷ್ಟೋ ದಿವಸ ಆಯ್ತು ನಾ ಒಬ್ಬನೇ ಕಳ್ತನ ಮಾಡಕತ್ತೀನಿ, ಒಬ್ಬನೇ ಕಳ್ತನ ಮಾಡಿ ಮಾಡಿ ಬ್ಯಾಸರ ಬರ್ತದ ನನಗ.
ಏನಂತ? ರಗಡಾಗ್ಯದ.
ಹುಚ್ಚ ಮಹಾದೇವಗ ಕರ್ಕೊಂಡ್ ಹೋಗ್ಬೇಕಂದ ಅವ ಸಂಗಾಟ.
ಹಾ.
ಹುಚ್ಚ ಮಹಾದೇವಗ ಕರ್ಕೊಂಡ್ ಹೋಗ್ಬೇಕಂತ ಹಣಮಂತರ ಗುಡಿಗೆ ಬಂದ.
ಅವಾಗ
ಏ ಹುಚ್ಚ ಮಾದೇವ, ಇವತ್ತಿನ ದಿವಸ ನಾನು ಕೂಡ ಕಳ್ತನಕ್ ಬರ್ತೀನಿ ತಿಳ್ಕೊಂಡ ಕಾಳಿ ಕೇಳ್ದ.
ಅವಾಗ ಮಹಾದೇವ ಏನ್ ಹೇಳ್ತಾನು?
ನಾ ಬರ್ತೀನಿ ಇಲ್ಲಂಗಿಲ್ಲ, ಇಲ್ಲ ಅನ್ನಂಗಿಲ್ಲ.
ಹೌದು.
ನನಗೆ ಏನ ಕೊಡ್ತೀನಿ ಅಂತ ಕೇಳ್ದ.
ಹಾ ಹಾ
ನೀ ಏನು ಕೇಳ್ತಿ ಅದು ಕೊಡ್ತೀನಿ ನೀವು ಕಳ್ಳ.
ಹೌದಾ?
ನನಗ್ ಹೊಟ್ಟೆ ತುಂಬಾ ಊಟ, ಬಿಸ್ಕಿಟ ಮತ್ತ ಚಾ ಕೊಡ್ತೀನಿ, ನಾನು ನಿನ್ ಕೂಡ ಕಳ್ತನಕ್ ಬರ್ತೀನಿ ಅಂತ.
ಹಾ. ಹೌದು. ಇಟ್ಟಂದ್ರ ಅವೇನಂದ?
ಯಾಕಂತ ತಿಳ್ಕೊಂಡು ಹುಚ್ಚ ಮಾದೇವ ಒಪ್ಕೊಂಡು ಎರಡು ಕಾಲ್ತು ಕಳ್ತನಕ್ ಹೋದು.
ಹೌದಾ?
ಊರೊಳಗ ದೊಡ್ಡ ಗೌಡ್ರ ಮನಿತಾನ.
ಮಡಿತಾನ.
ಆ ಹಿಂದಕ್ಕ ಮಣ್ಣಿನ ಮನಿ ಒಳಗ ಹಿಂಗ್ ಬೆಳ್ಕೊಂಡಿಗೆ ಅಂತ ಇರ್ತೀವ್.
ಹೌದು, ಬೆಳಗುಂಡಿಗೆ.
ಈಗ ಈಗೆಲ್ಲ ಬಿಲ್ಡಿಂಗ್ ಮನಿ ಆಗ್ಯಾವ ಈಗ.
ಹೌದು.
ಆ ಬೆಳ್ಕೊಂಡಿಗೆ ಒಳಗಿಂದ ಆ ಹುತ್ತಗ ಒಳಗಿಳಿಸ್ದ.
ಹಾ.
ಹುತ್ತಗ ಒಳಗಿಳಿಸಿ ಹೇಳ್ತಾನ, ಏನು ದೊಡ್ಡ ದೊಡ್ಡ ಸಾಮಾನ್ಯ ಅದ ನೋಡು, ನೀ ಹಗ್ಗಕ್ ಕಟ್ಟು, ನಾ ಮ್ಯಾಗ ಜೊಕೊತೀನಿ ಅಂದ ಕೂಡಲೇ ಯಾಕಂತ ತಿಳ್ಕೊಂಡ ಹುತ್ತು ಒಳಗಿಳದ ಕಾಳಿದ್ದ ಹೊರಗ್ ನಿಂತ ಹಕ್ಕ ತಗೊಳ್ಗೊತ್ತ.
ಏನಂತ? ನಾ ಮ್ಯಾಲ್ ತೆಕ್ಕೋತೀನಿ. ಹೌದಾ? ಹೌದಾ?
ಅವಾಗ ಜೋಗದ ಜೋಗದ ಬರಲ್ಲೈತು.
ಹೌದಾ?
ದೊಡ್ಡ ದೊಡ್ಡ ವಸ್ತುಕ ಕಟ್ಟತ್ತಿದ್ದ.
ಹಾ.
ನಾರೇ ಜೊಗ್ಗೆ ಜೋಗ್ತೀನಿ ಬರಲಿಗಲ್ಲ.
ಹೌದು.
ಅದಕ್ಕೆ ಇರ್ಲಿ, ಯಾಕಪ್ಪ ಅಂತ ಕೇಳಿದ್ರ, ಮಾತುಗಳನ್ನ ಕಡಿಮೆ ಕೆಲಸ ಜಾಸ್ತಿ ಅಂತ ಹೇಳಿ.
ಹೌದು. ಮೈ ತುಂಬಾ ತಗದ ಕೈ ತುಂಬಾ ಸುಂಬಳ.
ಏ ತುಂಬಳ ಸಂಬಳ ಅದು.
ಸಂಬಳನ್ರಿ.
ಹಾ.
ಹಾ, ಹಿಂಗ್ ಮಾಡ್ರಿ.
ಅದಕ್ಕ ಹೆಚ್ಚಿಗೆ ಮಾತುಗಳನ್ನ ಹೇಳಾರ್ದೆ ನಾಲ್ಕು ನುಡಿ ಸತ್ಯ ಸುಂದರವಾಗಿರ್ತಕ್ಕಂಥ ಜಾಲನ್ನ ಹಾಡಿ ನಮ್ಮ ಸರಿಜೋಡಿ ಕಲಾವಂತರ ಪಾಳಿ ಹೋಗ್ತಾರ.
ಹೌದು. ಹಾಡಿ ಹೌದು ಹೌದು.
ಅದಕ್ಕ ಮುಂದೆ ಸರಿಜೋಡಿ ಕಲಾವಂತರು ಯಾವ ರೀತಿ ಮಾತಾಡ್ತಾರ, ಯಾವ ರೀತಿ ಹಾಡ್ತಾರ ಅನ್ನುವಂಥದ್ದು ನೋಡ್ಕೊಂಡ ಮುಂದೆ ಮಾತಾಡೋ ತಿಳ್ಕೊಂಡ ದೈವ ಇದೇ ರೀತಿ ಶಾಂತ ಕುಂತ ಆಲೋಚನೆ ಇರ್ತದ.
ನೋಡಿಕೊಂಡು ಹೌದಪ್ಪ ಹೌದು.